ನಮ್ಮ ಜೊತೆನೂ ಮುರಿಯಲ್ಪಡುವಿಕೆ ಇದ್ದದ್ದೇ ಆದರೆ ದೇವರು ನಮ್ಮ ಜೊತೆನೇ ಇರ್ತಾರೆ, ವಿಸ್ತಾರವಾಗಿ ನಮ್ಮ ಕೂಗನ್ನು ಕೇಳ್ತಾರೆ. ಅಣ್ಣಳಾಗೆ ನಾವು ಒಂದು ದೊಡ್ಡ ಸಾಕ್ಷಿ ಅಥವಾ ಮಾದರಿ ಆಗ್ತೀವಿ. ಹೀಗೆ ಅಣ್ಣಳು ಸಮೇತ ಮುರಿಯಲ್ಪಡುವಿಕೆಗೆ ದೊಡ್ಡ ಮಾದರಿ. ಹಾಗೆ ಸ್ಟೆಫ ಈತನ ವಿರುದ್ಧ ದೇವರ ವಾಕ್ಯ ಸುವಾರ್ತೆ ಸಾರಿದ ನಿಮಿತ್ತ ಒಳಸಂಚು ಹೆಚ್ಚಾಗುತ್ತೆ. ಕಲ್ಲೆಸೆದು ಕೊಲ್ಲಬೇಕೆಂಬುದಾಗಿ ಪ್ರಯತ್ನಿಸ್ತಾರೆ. ಅದರಲ್ಲಿ ಪೌಲ ಸಮೇತ ಸೇರ್ತಾನೆ. ಕಟ್ಟ ಕಡೆಗೆ ಕಲ್ಲೆಸೆದು ಸ್ಟೆಫನನ್ನು ಕೊಂದೇ ಹಾಕ್ತಾರೆ. ಆದರೆ ಸ್ಟೆಫ ಅಂಥ ಟೈಮಲ್ಲಿ ಕರ್ತನೇ ನನ್ನ ಆತ್ಮ ನಿನಗೆ ಒಪ್ಪಿಸ್ತೀನಿ, ಇವರು ಮಾಡಿದ ಪಾಪವನ್ನು ಇವರ ಮೇಲೆ ಬರಗೊಡಿಸಬೇಡ, ಕರ್ತನೇ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸ್ತೀನಿ, ನನಗೆ ಯಾರು ಕಲ್ಲೆಸ್ತಿದಾರ ಅವರ ನಿಮಿತ್ತ ಈ ಪಾಪವನ್ನು ಬರಗೊಡಿಸಬೇಡ. ಖಂಡಿತ ದೇವರು ಆ ಮಾತನ್ನು ಕೇಳಿರ್ಬೋದು. ಯಾಕಂದ್ರೆ ಅಂಥ ಕಠಿಣ ಗಳಿಗೆಯಲ್ಲಿ, ನೋವಿನ ಗಳಿಗೆ, ಕಲ್ಲೆಸೆದು ಸಾಯಿಸುವಂಥ ಸಂದರ್ಭದಲ್ಲಿ ಸ್ಟೆಫ ದೇವರ ಹತ್ರ ಬೇಡಿದಂಥ ಒಂದು ಸಂದರ್ಭ. ನಮ್ಮ ಜೀವಿತದಲ್ಲೂ ಇಂಥ ಹೋರಾಟ ಬರುವಾಗ ನಮಗೆ ವಿರುದ್ಧವಾಗಿ ಬಂದವರಿಗೆ ಪ್ರಾರ್ಥಿಸಿ ಅವರ ಮೇಲೆ ದೋಷ ಬೇಡ, ನಮ್ಮ ನಿಮಿತ್ತ ಅನೇಕರು ಸತ್ಯವನ್ನು ತಿಳ್ಕೊಂಡು ನಿನ್ನ ಹಿಂಬಾಲಿಸಲಿ, ರಕ್ಷಿಸಲ್ಪಡಲಿ, ನಮ್ಮ ಜೊತೆ ಪರಲೋಕ ಸೇರಲಿ, ಇದೇ ನಮ್ಮ ಪ್ರಾರ್ಥನೆ. ಇದರ ಮುಂದೆ ನಮ್ಮ ಮುರಿಯಲ್ಪಡುವಿಕೆ ಯಾವುದೂ ಇಲ್ಲ ಪ್ರಿಯರೇ. ದೇವರು ಅದಕ್ಕೋಸ್ಕರ ನಮ್ಮನ್ನು ಕರೆದು ಕೃಪೆಯ ಕಾಲದಲ್ಲಿದ್ದೇವೆ. ಮೊದಲಿನವರ ಹಾಗೆ ನಾವು ಕಷ್ಟ ಪಟ್ಟಿಲ್ಲ, ಶಿಲುಬೆಯ ಹಾಗೆ ನಾವು ಕಷ್ಟಪಟ್ಟಿಲ್ಲ. ಆದರೂ ಮುಂದಿನ ಕಠಿಣ ದಿನಗಳಲ್ಲಿ ಏನು ಎಂಬುದಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ನಾವು ಸದಾ ಮುರಿಯಲ್ಪಡುವಿಕೆಯಲ್ಲಿ ದೇವರಿಗೆ ಒಪ್ಪಿಸಲೇಬೇಕು. ಸ್ಟೆಫಾನ್ ದೊಡ್ಡ ಮಾದರಿ ಸಾಕ್ಷಿ ಮುರಿಯಲ್ಪಡುವಿಕೆಗೆ. ಹಾಗೆ ಪೌಲ ಎರಡು ಕೊರಿಂಥ ಹನ್ನೆರಡು ಹತ್ತನೇ ವಚನದಲ್ಲಿ ಪೌಲನಿಗೆ ಒಂದು ದೊಡ್ಡ ಸೂಲ ಇತ್ತು. ಯಾವುದೋ ಒಂದು ಕಾಯಿಲೆ, ಒಂದೋ ದಪ್ಪ ಇರ್ಬೋದು. ಕೆಲವು ಜನ ಹೇಳ್ತಾರೆ ಭಕ್ತರು, ಅವನು ತೀರಾ ದಪ್ಪ ಇದ್ದ, ಅವನಿಗೆ ಕಷ್ಟ ಆಗ್ತಿತ್ತು ದೇಹ ಹೊತ್ತುಕೊಂಡು ಹೋಗುವಾಗ ಎಂಬುದು. ಇನ್ನು ಕೆಲವರು ಯಾವುದೋ ಒಂದು ಬಾಣದೋಪಾದಿಯಲ್ಲಿ ಅವನಿಗೆ ನೋವು ಚುಚ್ಚುತ್ತಾನೇ ಇತ್ತು ಎಂಬುದಾಗಿ. ಅಂತೂ ಅದರ ಬಗ್ಗೆ ಸವಿಸ್ತಾರವಾಗಿ ಇಲ್ಲದಿದ್ರು ಪೌಲ ಮಾತ್ರ ಹೇಳ್ತಿದ್ದಾನೆ, ಯಾವುದೋ ಒಂದು ಸೂಲ ನನ್ನನ್ನು ಚುಚ್ಚುತ್ತಾನೇ ಇದೆ, ಮೂರು ಸಲ ದೇವರನ್ನು ಕೇಳಿಕೊಂಡೆ ಈ ಸೂಲ ನನ್ನಿಂದ ತೊಲಗಿ ಹೋಗ್ಬೇಕಂತ, ಆದ್ರೆ ದೇವರು ಅದನ್ನು ನನಗೆ ಮತ್ತೆ ಇಟ್ಟಿದ್ದಾರೆ, ತೊಲಗಿಸ್ಲಿಲ್ಲ. ಕಾರಣ, ನಾನು ಹೆಚ್ಚಳ ಪಡಬಾರ್ದು, ಮುರಿಯಲ್ಪಡುವಿಕೆಯಲ್ಲೇ ಇರಬೇಕೆಂಬುದಾಗಿ. ದೇವರು ನನಗೆ ಈ ವಿಷಯದಲ್ಲಿ ನಾನು ಮೂರು ಸಲ ಕೇಳುವಾಗ ಬಲಹೀನತೆಯಲ್ಲೇ ನನ್ನ ಬಲ ಪೂರ್ಣ ಸಾಧಕವಾಗುತ್ತೆ. ಹೆದರಬೇಡ, ನಿನ್ನ ಈ ಸೂಲ ಎನ್ನುವಂಥ ಬಲಹೀನತೆಯಲ್ಲಿ, ನೋವಿನಲ್ಲಿ, ಬಾಧೆಯಲ್ಲಿ ನನ್ನ ಬಲವನ್ನು ನಿನಗೆ ಅನುಗ್ರಹಿಸಿ ನಿನ್ನನ್ನು ನಾನು ಬಲಪಡಿಸ್ತೀನಿ. ಅದಕ್ಕೆಲ್ಲ ಅದೆಲ್ಲ ಚಿಕ್ಕದು, ಕ್ಷುಲ್ಲಕವಾದದ್ದು, ಅದಕ್ಕೆಲ್ಲ ಹೆದರಬೇಡ. ನಾನು ನಿನಗೆ ಕೊಟ್ಟಂಥ ಓಟವನ್ನು ಓಡಿಸು, ಅದನ್ನು ಪೂರ್ಣಗೊಳಿಸು, ಅನೇಕರನ್ನು ರಕ್ಷಿಸು, ಅನೇಕರನ್ನು ಸತ್ಯಕ್ಕೆ ನಡೆಸು, ಸತ್ಯಕ್ಕೆ ಹೋರಾಟಕ್ಕೆ ಅನೇಕರನ್ನು ನಡೆಸಿದ ಮೇಲೆ ನೀನು ಮಾದರಿಯಾಗಿರು. ಕಡೆಗೆ ತನ್ನನ್ನೇ ದೇವರಿಗೆ ಸಂಪೂರ್ಣ ಸೇವೆಗೆ ಒಪ್ಪಿಸಿ ಮಾದರಿಯಾಗಿ ದೇವರನ್ನು ಮಹಿಮೆ ಪಡಿಸಿದಂಥ ವ್ಯಕ್ತಿ ಪೌಲ. ಮುರಿಯಲ್ಪಡುವಿಕೆಗೆ ಪೌಲನು ಮಾದರಿ ಪ್ರಿಯರೇ. ಅದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಯೇಸು ಶಿಲುಬೆಯಲ್ಲಿ ತಿವಿತಿದ್ರು ನಮ್ಮ ಭಾರ, ಬೇನೆ, ದ್ರೋಹಗಳನ್ನು ತಾನು ಹೊತ್ತುಕೊಂಡು ನಮಗೋಸ್ಕರ ರಕ್ತ ಸುರಿಸಿ ತನ್ನ ಜೀವವನ್ನೇ ಯಜ್ಞಾರ್ಪಿತವಾಗಿ ಶಿಲುಬೆಯಲ್ಲಿ ಸಮರ್ಪಿಸಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ತ್ಯಾಗ, ಮಾದರಿ, ಸಾಕ್ಷಿ ಯಾವುದೂ ಇಲ್ಲ. ಅದರಲ್ಲೂ ಶಾಸ್ತ್ರದ ಮಾತು ನೆರವೇರಬೇಕೆಂಬುದಾಗಿ ಶಿಲುಬೆಯಲ್ಲಿ ಏಳು ನುಡಿಗಳಲ್ಲಿ ಶಾಸ್ತ್ರದ ಮೇಲೆ ಒಂದು ಗಮನ ಇತ್ತು, ತಾಯಿ ಮೇಲೆ ಗಮನ ಇತ್ತು, ದುಷ್ಟರ ಮೇಲೆ ಗಮನ ಇತ್ತು, ಪಾಪಿಷ್ಟರ ಮೇಲೆ ಗಮನ ಇತ್ತು, ತನ್ನ ಜೀವ ಆತ್ಮವನ್ನು ಒಪ್ಪಿಸಿಕೊಳ್ಳುವುದರ ಮೇಲೆ ಗಮನ ಇತ್ತು, ಕೈ ಬಿಡಲ್ಪಟ್ಯಾ ಎಂಬುದಾಗಿ ಪ್ರಾರ್ಥನಾ ಜೀವಿತ ಇತ್ತು. ಕಟ್ಟ ಕಡೆಗೆ ತಂದೆಯ ಜೊತೆನೇ ಇದ್ದಂಥ ಒಂದು ಸಂದರ್ಭ. ಆ ನೋವಿನಲ್ಲಿ ಯಾಕೆ ನನಗೆ ಈ ಕಷ್ಟ ಕೊಟ್ಟಿ, ಒಂದು ನಿಮಿಷಕ್ಕೆಲ್ಲ ಪುಡಿ ಪುಡಿ ಮಾಡ್ಬೋದಿತ್ತಲ್ಲ ಎಂಬುದಾಗಿ ದೀರ್ಘ ಶಾಂತಿ ಇಲ್ಲದೆ ದುಡುಕುತನದಿಂದ ತನ್ನ ದರ್ಪವನ್ನು ದೇವಕುಮಾರ ಎಂಬುದಾಗಿ ತೋರ್ಪಡಿಸಲಿಲ್ಲ. ತಾಳ್ಮೆಯಿಂದ, ಸಹನೆಯಿಂದ ತಗ್ಗಿಸಿಕೊಂಡು ದುಷ್ಟರಿಗೋಸ್ಕರ ಪ್ರಾರ್ಥಿಸಿ ಅವರನ್ನು ದೇವರಿಗೆ ಒಪ್ಪಿಸಿ ಭಯಭಕ್ತಿಯುಳ್ಳ ಆ ಬರಬ್ಬನನ್ನು ಆ ಶಿಲುಬೆಯಲ್ಲೂ ರಕ್ಷಿಸಿ ತಾನು ದೊಡ್ಡ ಮುರಿಯಲ್ಪಡುವಿಕೆಯ ಮಾದರಿ ಜೀವಿತವನ್ನು ತೋರ್ಪಡಿಸಿದರು. ಇವತ್ತು ನಾವು ಆ ಮುರಿಯಲ್ಪಡುವಿಕೆಯ ಮಾದರಿ ಜೀವಿತ ಕ್ರಿಸ್ತನ ಹೆಜ್ಜೆ ಜಾಡಲ್ಲಿ, ಕ್ರಿಸ್ತನ ಮರಣದಲ್ಲಿ, ಕ್ರಿಸ್ತನ ಸಂಕಷ್ಟದಲ್ಲಿ ಪಾಲುಗಾರರಾಗಿ ಮಾದರಿ ಜೀವಿತವನ್ನು ತೋರ್ಪಡಿಸ್ಬೇಕಿತ್ತು. ಇಷ್ಟೊತ್ತು ಈ ವಿಷಯ ನಮಗೆ ದೊಡ್ಡದಾಗಿ ಕಂಡಿಲ್ಲ, ಇವತ್ತು ನಮಗೆ ದೊಡ್ಡದಾಗಿ ಕಾಣ್ತಾ ಇದೆ. ನಾವು ಎಲ್ಲಿ ತಪ್ಪು ಮಾಡ್ತಿದ್ದೇವೆ, ಎಲ್ಲಿ ಸಂಕಷ್ಟಗಳನ್ನು ಅಥವಾ ಮರಣದ ಹೋರಾಟವನ್ನು, ನೋವುಗಳನ್ನು, ಕಣ್ಣೀರುಗಳನ್ನು ಅಥವಾ ಏರುಪೇರುಗಳನ್ನು ಯಾವ ರೀತಿಯಲ್ಲಿ ತೆಗೆದುಕೊಳ್ತಿದ್ದೀವಿ, ಇದನ್ನು ನಾವು ದೊಡ್ಡದಾಗಿ ತೆಗೆದುಕೊಂಡು ನಮ್ಮನ್ನು ದೇವರಿಗೆ ಒಪ್ಪಿಸುತ್ತಾ ಮಾದರಿಯಾಗಿ ಕ್ರಿಸ್ತನ ಅಥವಾ ದೈವ ಸಾನ್ನಿಧ್ಯವನ್ನು ಪ್ರತಿದಿನ ಎದುರು ನೋಡಬೇಕು. ಆವಾಗ ದೇವರು ನಮಗೆ ಜೊತೆಗಾರರಾಗಿದ್ದು ನಮ್ಮ ಪ್ರಾರ್ಥನೆ ಕೇಳಿ ನಮಗೆ ವಿಶೇಷವಾಗಿ ಸಹಾಯ ಮಾಡಲಿಕ್ಕೆ ಶಕ್ತರು. ಇದುವರೆಗೆ ಈ ವಿಷಯದಲ್ಲಿ ಹಗುರವಾಗಿರ್ಬೋದು. ಇವತ್ತಿನಿಂದ ನಾವು ಆದಷ್ಟು ಶ್ರಮೆ ಪಡೋಣ, ಆದಷ್ಟು ಕಷ್ಟಪಡೋಣ, ಆದಷ್ಟು ಹೋರಾಟ ಮಾಡೋಣ, ಆದಷ್ಟು ಜವಾಬ್ದಾರಿ ತಗೊಳ್ಳೋಣ. ಏನೇ ಮಾಡಿದ್ರು ಕ್ರಿಸ್ತನಿಗೋಸ್ಕರ, ಕ್ರಿಸ್ತನ ಸಂಕಟ, ಕ್ರಿಸ್ತನ ಮರಣದಲ್ಲಿ ಪಾಲಾಗೋದಕ್ಕೋಸ್ಕರ, ಆ ಸಂಕಟ ಮರಣ ನಮ್ಮ ಜೀವದಲ್ಲಿ ಹೊತ್ತುಕೊಂಡು ಅದನ್ನು ಸಂತೋಷದಲ್ಲಿ ಸ್ವೀಕರಿಸುತ್ತಾ ದೈವ ಸಾನ್ನಿಧ್ಯವನ್ನು ನಮ್ಮದು ಮಾಡಿಕೊಂಡು ಜೊತೆ ದೇವರನ್ನೇ ಇಟ್ಟುಕೊಂಡು ಜಯಶಾಲಿಗಳಾಗಿ ಇತರರನ್ನು ಸತ್ಯಕ್ಕೆ ನಡೆಸುವುದರಲ್ಲಿ ಪ್ರಯಾಸ ಪಡೋಣ. ಇದಕ್ಕೋಸ್ಕರ ನಾವು ಮುರಿಯಲ್ಪಡಲೇಬೇಕು. ಮುರಿಯಲ್ಪಡುವಿಕೆ ಅಂದ್ರೆ ನನ್ನದೇನೂ ಇಲ್ಲ, ಎಲ್ಲವೂ ದೇವರದೇ, ನಂದೇನೂ ನಡೆಯಲ್ಲ, ನಾನು ಎಷ್ಟೇ ಶ್ರಮೆ ಪಟ್ಟರು ನಂದೇನೂ ನಡೆಯಲ್ಲ. ನಾನು ತಗ್ಗಿಕೊಂಡು ದೀನ ಮನಸ್ಸಿನಿಂದ ಸಾತ್ವಿಕನಾಗಿ ಮುರಿಯಲ್ಪಟ್ಟು ಕುಗ್ಗಲ್ಪಟ್ಟು ಜಜ್ಜಲ್ಪಟ್ಟವನಾಗಿ ದೇವರ ಮುಂದೆ ಅಪ್ಪ ತಂದೆ ಎಂಬುದಾಗಿ ಬೇಡಿದ್ದೆ ಆದರೆ ದೇವರ ಚಿತ್ತ, ದೇವರ ಸಂಕಲ್ಪ ನನ್ನಲ್ಲಿ ನೆರವೇರುತ್ತೆ. ದೇವರ ಕಟಾಕ್ಷಕ್ಕೆ ಗುರಿಯಾಗ್ತೀನಿ, ಅದು ದೇವರಿಗೆ ಇಷ್ಟ ಯಜ್ಞವಾಗುತ್ತೆ, ದೇವರ ಸಾನ್ನಿಧ್ಯ ಸಿಗುತ್ತೆ, ದೇವರ ನನ್ನನ್ನು ತಿರಸ್ಕರಿಸುವುದಿಲ್ಲ, ದೇವರು ನೇರವಾಗಿ ನನಗೆ ಸಹಾಯ ಮಾಡ್ತಾರೆ ಮತ್ತು ನನ್ನನ್ನು ದಿನೇ ದಿನೇ ಉಜ್ಜೀವನ ಮಾಡಿ ಅನೇಕರನ್ನು ಭಕ್ತಿಗೆ ನಡೆಸೋದಕ್ಕೋಸ್ಕರ ದೇವರು ನನ್ನನ್ನು ಮಾದರಿ ಮಾಡ್ತಾರೆ. ಆತನ ಸಂಕಷ್ಟದಲ್ಲಿ, ಆತನ ಮರಣದಲ್ಲಿ ನಾನು ಪಾಲುಗಾರನಾಗಲೇಬೇಕು. ಇದಕ್ಕೆ ಅನೇಕ ಭಕ್ತರು ಮಾದರಿಯಾಗಿದ್ದಾರೆ. ನಾನು ಮಾದರಿಯಾಗಬೇಕೆನ್ನುವಂಥ ಚಿಂತನೆ ನಮ್ಮಲ್ಲಿರಲಿ. ಇವತ್ತು ಕೇಳಿದಂಥ ವಾಕ್ಯಗಳನ್ನು ಪದೇ ಪದೇ ಮೆಲುಕು ಹಾಕಿ ಪದೇ ಪದೇ ನೋಡುತ್ತಾ ವಾಕ್ಯದ ಕಾರ್ಯ ನಮ್ಮಲ್ಲಿ ಆಗುವಾಗ ನಾವು ಸಂಪೂರ್ಣ ಮುರಿಯಲ್ಪಡುತ್ತಾ ಮತ್ತೆ ಮತ್ತೆ ದೇವರನ್ನು ಜೊತೆಗಾರನಾಗಿ ಮಾಡೋಣ. ಹಾಗೆ ನಮ್ಮ ದೊಡ್ಡ ದಾಹ ಅನೇಕರನ್ನು ದೇವರ ಸಾನ್ನಿಧ್ಯಕ್ಕೆ ಮತ್ತು ಪರಲೋಕಕ್ಕೆ ಸೇರಿಸಬೇಕೇನು ನಮ್ಮ ದೊಡ್ಡ ಫೋಕಸ್ಸೇ, ಗುರಿಯೇ ಅದು.
ಈ ಲೋಕದಲ್ಲಿ ಅನೇಕರು ಕೈ ಬಿಡಲ್ಪಟ್ಟಿದ್ದಾರೆ. ದೇವರ ಸತ್ಯ ತಿಳಿಯದೆ ಸಿಕ್ಕಿ ಸಿಕ್ಕಿದವನ್ನು ದೇವರೆಂಬುದಾಗಿ ದೇವರ ಮಹಿಮೆಯನ್ನು ಭಕ್ತರಿಗೆ ಅಥವಾ ಲೋಕಕ್ಕೆ ಕೊಡ್ತಾ ಇದ್ದಾರೆ, ಮೂಕ ಪ್ರಾಣಿಗಳಿಗೆ ಕೊಡ್ತಾ ಇದ್ದಾರೆ. ದೇವರು ಯಾರೆಂಬುದಾಗಿ ತಿಳಿಯದೆ ಜೀವಿಸ್ತಿದ್ದಾರೆ. ದೇವರನ್ನು ಹುಡುಕುವಂಥ ಪ್ರಮೇಯನೇ ಇಲ್ಲ. ನಮಗಾದರೂ ಈ ಸತ್ಯ ಸಿಕ್ಕಿದೆ. ಸಿಕ್ಕಿದಂಥ ನಾವುಗಳು ಮಾದರಿಯಾಗಬೇಕು, ಮುರಿಯಲ್ಪಡಬೇಕು. ದೇವರನ್ನು ಜೊತೆಗಾರನಿಸಿ ಅನೇಕರಿಗೆ ಈ ಸತ್ಯವನ್ನು ಬಯಲು ಮಾಡಬೇಕು, ದೇವರ ಸ್ತೋತ್ರವನ್ನು ಪ್ರಚುರಪಡಿಸಬೇಕು, ದೇವರನ್ನು ನಾವು ಅನೇಕರಿಗೆ ಪ್ರಕಟಪಡಿಸಬೇಕು. ಇದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೋಸ್ಕರ ತಾಯಿಯ ಉದರದಲ್ಲೇ ನಾವು ಕರೆಯಲ್ಪಟ್ಟವರು, ಲೋಕದಿಂದ ಸಹ ಪ್ರತ್ಯೇಕಿಸಲ್ಪಟ್ಟವರು ಎಂದು ನಾವು ಎಲ್ಲವನ್ನು ತಿಳ್ಕೊಂಡಿದ್ದೇವೆ. ಮುಂದೆ ನಮ್ಮ ಗುರಿ ಮಾದರಿಯಾಗಿ ಅನೇಕರನ್ನು ಮಾದರಿಗೆ ನಡೆಸಿ ಪರಲೋಕ ಸೇರಿಸುವುದು. ಇದಕ್ಕೋಸ್ಕರ ಪ್ರಾರ್ಥನೆ ಮಾಡೋಣ. ಕೊಟ್ಟಿರುವ ಈ ಮಹಾಭಾಗ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ವಾಕ್ಯದಲ್ಲಿ ನಮ್ಮ ಜೊತೆ ಮಾತಾಡಿದ ಕಾನಿ ಸ್ತೋತ್ರ. ನಮ್ಮನ್ನು ಅದ್ಭುತವಾಗಿ ಪ್ರೀತಿಸಿದ ಕಾನಿ ಸ್ತೋತ್ರ ಸ್ವಾಮಿ. ನಮ್ಮದಾಗಿ ಏನೂ ಇಲ್ಲ ಎಂಬುದಾಗಿ ತಿಳ್ಕೊಳ್ಳೋ ಶಕ್ತಿ ಕೊಟ್ಟಿದ ಕಾನಿ ಸ್ತೋತ್ರ. ಮುರಿಯಲ್ಪಡುವಿಕೆಯಲ್ಲಿ ನಿನ್ನ ಜೊತೆ ಇದ್ದದ್ದೇ ಆದರೆ ಎಂಥ ಶ್ರೇಷ್ಠ ಭಾಗ್ಯವನ್ನು ನಾವು ಹೊಂದಬಹುದು ಅನ್ನುವಂಥ ಅದ್ಭುತವಾದ ಮಹತ್ವದ ರಹಸ್ಯ ಸತ್ಯ ಜ್ಞಾನವನ್ನು ನಮಗೆ ತಿಳಿಯಪಡಿಸಿ ನಾವು ಅನೇಕ ಭಕ್ತರಾಗಿ ಮಾದರಿಯಾಗಿ ಅನೇಕರನ್ನು ಮಾದರಿಗೆ ನಡೆಸಿ ಪರಲೋಕ ಸೇರಿಸಬೇಕೆನ್ನುವಂಥ ಅಪ್ಪ ದಾಹ ಕೊಟ್ಟಿದ ಕಾನಿ ಸ್ತೋತ್ರ ಸ್ವಾಮಿ. ಇದನ್ನು ನಾವು ನಿಷ್ಠೆಯಿಂದ ಮಾಡಿ ಪ್ರತಿದಿನ ಪ್ರಾರ್ಥನೆ ಎನ್ನುವಂಥ ಸೇವೆ, ಅನೇಕ ನಿನಗೆ ಒಪ್ಪಿಸುವಂಥ ಸೇವೆ, ನಮಗೆ ಕಷ್ಟ, ಹೋರಾಟ, ನಷ್ಟಗಳು ಅಥವಾ ಹೌದು ಸ್ವಾಮಿ ಸಂಕಷ್ಟಗಳು, ನಾನಾ ರೀತಿಯ ಶರೀರದ ಬಾಧೆಗಳು ಬಂದರು ನಿನ್ನ ಮರಣದಲ್ಲಿ ಪಾಲು ತೆಗೆದುಕೊಂಡಂಗೆ ಎಂಬುದಾಗಿ ಅದನ್ನು ಪ್ರೀತಿಯಿಂದ ಸ್ವೀಕರಿಸಿ ನಮ್ಮ ಸಂಕಷ್ಟದಲ್ಲಿ ನಿನ್ನನ್ನೇ ಗುರಿ ಮಾಡಿಕೊಂಡು ಪ್ರಾರ್ಥಿಸಿ ಮೇಲನ್ನು ಜಯವನ್ನು ಹೊಂದಲಿಕ್ಕಾಗುವ ಹಾಗೆ ಮತ್ತೆ ಮತ್ತೆ ಪುನರ್ಜನ್ಮ, ಪುನರ್ಚೇತನ, ಉಜ್ಜೀವನ ಆಗಿ ಸಂತೋಷದಿಂದ ಧೈರ್ಯದಿಂದ ನಿನ್ನ ಜನರು ನಿನಗೆ ಒಪ್ಪಿಸುವಂಥ ಮಹಾಭಾಗ್ಯವನ್ನು ನಮ್ಗೆ ಅನುಗ್ರಹಿಸಿಕೊಡಿಸುವ. ಅನೇಕರನ್ನು ಈ ಸಂದ ಸ್ಮರಿಸ್ತಿದೆ. ನಿನ್ನ ಸತ್ಯವನ್ನು ಗ್ರಹಿಸಿದಂಥ ಪ್ರತಿ ಒಬ್ಬರು ಪರಲೋಕದಲ್ಲಿ ಕಾಣಿಸಲ್ಪಡಲಿ. ಪ್ರತಿ ಒಂದೊಂದು ಭಕ್ತರು ಸಮೇತ ನಿನ್ನನ್ನು ಸಕಾಲದಲ್ಲಿ ಪ್ರಾರ್ಥಿಸಿ ಅನೇಕರು ನಿನಗೆ ಒಪ್ಪಿಸಲಿ ಸ್ವಾಮಿ.
ಈ ಒಂದು ನಮ್ಮ ಸಭೆಯಿಂದಲೂ ನಾವು ಅದನ್ನೇ ಮಾಡಿ ಮಾದರಿಯಾಗಿ ಸಂತೋಷ ಪಡುವಂಥ ಶಕ್ತಿ ನಮಗೆ ಅನುಗ್ರಹಿಸಿಕೊಡಿಸು. ಸದಾ ನಮ್ಮನ್ನು ತಗ್ಗಿಸಿ ದೀನ ಭಾವದಿಂದ ಜಜ್ಜಲ್ಪಟ್ಟವರಾಗಿ ಮುರಿಯಲ್ಪಟ್ಟವರಾಗಿ ನಿನ್ನ ಕೃಪೆ ಕಟಾಕ್ಷಕ್ಕೆ ಗುರಿಯಾಗಿ ನಿನ್ನ ಸಂಕಲ್ಪ ನಮ್ಮಲ್ಲಿ ಈಡೇರಿಸೋಕ್ಕೋಸ್ಕರ ಸತತವಾಗಿ ನಾವು ಪ್ರಯತ್ನ ಮಾಡಲಿ, ನಮ್ಗೆ ಸಹಾಯ ಮಾಡಿಸುವ. ಯಾಕಂದ್ರೆ ಯಾರನ್ನು ನಾನು ಕಳಿಸಲಿ, ಯಾರನ್ನು ನೋಡಲಿ, ಯಾರ ಮೇಲೆ ನಂಬಿಕೆ ಇಡ್ಲಿ, ಯಾರಿಗೋಸ್ಕರ ನಾನು ತವಕ ಪಡ್ಲಿ, ಯಾರ ಮೂಲಕ ನನ್ನ ಜನರನ್ನು ಪರಲೋಕ ಸೇರಿಸಲಿ ಎಂಬುದಾಗಿ ಅಪ್ಪ ನೀನು ಚಿಂತಿಸುವಂತ, ದುಃಖಿಸುವಂತ, ಹಾಗೆ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸುವಂತ ಪ್ರಭುವಾಗಿದ್ದಿ. ಇದಕ್ಕೆ ನಮ್ಮ ಮೂಲಕ ನಂಬಿಕೆ ಇಟ್ಟಿರುವಾಗ ನಿನಗೆ ದ್ರೋಹ ಮಾಡದಾಗೆ, ಸೋಂಬೇರಿಗಳಾಗಿ ಸಾಗದಾಗೆ ನಮ್ಮೆಲ್ಲರಿಗೂ ಸಹಾಯ ಮಾಡಿ ಸಭೆ ಎನ್ನುವಂಥ ನಿನ್ನನ್ನು ನಾವು ಸಭೆಯಾಗಿ ಮಹಿಮೆ ಪಡಿಸುವಂಥ ಶಕ್ತಿಯನ್ನು ಅನುಗ್ರಹಿಸಿಕೊಡಿಸುವ ತಂದೆ ಮಗ ಪರಿಶುದ್ಧ ನೀರೇ ಸ್ತೋತ್ರ. ಹಾಗೆ ಸ್ವಾಮಿ, ಇಂದು ಬಿತ್ತರಿಸಿದಂಥ ನಿನ್ನ ಜೀವವುಳ್ಳ ವಾಕ್ಯ ಯಾರ್ಯಾರು ಕೇಳ್ತಾರೋ, ಯಾರ್ಯಾರು ನೋಡುತ್ತಾರೋ, ಯಾರ್ಯಾರು ಗ್ರಹಿಸ್ತಾರೋ ಅಪ್ಪ ಅವರೆಲ್ಲರೂ ರಕ್ಷಿಸಲ್ಪಡಲಿ. ಈ ವಾಕ್ಯ ಫಲಿಸಲಿಸುವ ನಮ್ಮ ಶ್ರಮೆಗೆ ತಕ್ಕ ಪ್ರತಿಫಲ ಸಿಗಲಿ. ಹಾಗೆ ಪರಲೋಕದಲ್ಲಿ ದೊಡ್ಡ ಕುಪ್ಪೆಯನ್ನು ನಾವು ಕೊಯ್ಲಿಕ್ಕಾಗುವಂಥ ಶಕ್ತಿಯನ್ನು ನಮ್ಮೆಲ್ರಿಗೂ ಅನುಗ್ರಹಿಸು. ಈ ಸೇವೆಗೋಸ್ಕರ ಎಲ್ಲರೂ ಪ್ರಾರ್ಥಿಸಿ ನಿನ್ನಿಂದ ಉತ್ತರ ಪಡ್ಕೊಂಡು ಸಂತೋಷವಾಗಿ ಮತ್ತೆ ಮತ್ತೆ ನಿನ್ನ ಸೇವೆ ಮಾಡುವಂಥ ಭಾಗ್ಯ ನಮ್ಮೆಲ್ರಿಗೂ ಅನುಗ್ರಹಿಸು. ಮಾಧ್ಯಮದ ಮೂಲಕ ಆಗುವಂಥ ಈ ಸೇವೆ ನಿನ್ನ ಮಹಿಮೆಗೋಸ್ಕರ, ಅನೇಕರ ರಕ್ಷೆಗೋಸ್ಕರ ಸವಿಸ್ತಾರವಾಗಿ ಹರಡಲಿ ಸ್ವಾಮಿ. ನಿನಗೆ ಮಹಿಮೆ ಆಗಲಿ, ನಿನ್ನ ಸಂಕಲ್ಪ ಈಡೇರಲಿ ಅಪ್ಪ. ನಿನ್ನ ಚಿತ್ತಕ್ಕೆ ಸದಾ ನಮ್ಮನ್ನು ಒಪ್ಪಿಸಿಕೊಡುವಂಥ ಶಕ್ತಿಯನ್ನು ಅನುಗ್ರಹಿಸು. ನಾವು ಮುರಿಯಲ್ಪಡಬೇಕು, ತಗ್ಗಲ್ಪಡಬೇಕು, ದೀನ ಮನಸ್ಸಿನಿಂದ ನೀನು ಪ್ರಾರ್ಥಿಸಬೇಕು, ಪ್ರವರ್ತಿಸಬೇಕು. ಹಾಗೆ ನೀನು ಹೆಚ್ಚಲ್ಪಡಬೇಕು, ಮೈಮಂತುಕೊಳ್ಳಬೇಕು. ನಿನ್ನ ಸಾನ್ನಿಧ್ಯ ಸದಾ ನಮ್ಮ ಜೊತೆ ಇರಬೇಕು, ನೀನು ನಮ್ಮ ಜೊತೆಗಾರನಾಗಿರ್ಬೇಕು. ಹಾಗೆ ಅನೇಕರಿಗೆ ನಿನ್ನ ಸಾನ್ನಿಧ್ಯ ಸಿಕ್ಕಿ ಸಂತೋಷದಿಂದ ಕೈ ಬಿಡಲ್ಪಟ್ಟವರಲ್ಲ, ದೆಸೆಗೆಟ್ಟವರಲ್ಲ, ಪ್ರಾಣ ನಷ್ಟ ಪಡುವವರಲ್ಲ, ಸಂಕಷ್ಟಕ್ಕೊಳಗಾದವರಲ್ಲ, ಇಕ್ಕಟ್ಟಲ್ಲಿದ್ರು ಸರ್ವ ವಿಧದಲ್ಲೂ ಕಷ್ಟಪಟ್ಟರು ದೇವರಿಂದ ಆಶೀರ್ವಾದ ಹೊಂದಿದವರು ಎನ್ನುವಂಥ ಅನುಭವ ಎಲ್ರಿಗೂ ಆಗಲಿ ಸ್ವಾಮಿ.
ಸಂಕಷ್ಟ ನೋವುಗಳು ಬರುವಾಗ ಅದನ್ನು ಪ್ರೀತಿಯಿಂದ ಸ್ವೀಕರಿಸಿ ನಿನ್ನ ಸಾನ್ನಿಧ್ಯವನ್ನು ಪ್ರವೇಶಿಸಿ ಸಂತೋಷ ಪಡುವಂಥ ಶಕ್ತಿ, ನಿನ್ನ ಶಿಲುಬೆಯ ಯಾತನೆಯಲ್ಲಿ, ಮರಣದಲ್ಲಿ, ಸಂಕಷ್ಟದಲ್ಲಿ ನಾವು ಪಾಲುಗಾರರಾಗಿ ನಿಮ್ಮ ನಿನ್ನ ಜೊತೆ ನಾವಿದ್ದೇವೆ ಅನ್ನುವಂಥ ರೀತಿಯಲ್ಲಿ ನಮ್ಮ ನಡೆಸುವಂಥ ಶಕ್ತಿ ಕೊಡು ಸ್ವಾಮಿ. ತಂದೆ, ಮಗ, ಪರಿಶುದ್ಧ ನಿರಿಸ್ತೋ. ಮತ್ತೊಂದು ಆವರ್ತಿ ಸ್ವಾಮಿ, ಈ ಒಂದು ವಾಕ್ಯದಿಂದ ಅನೇಕರನ್ನು ಜೀವಕ್ಕೆ, ನಿತ್ಯ ಜೀವಕ್ಕೆ, ಪರಲೋಕಕ್ಕೆ ಸೇರಿಸಿ ನಮ್ಮ ದಾಹವನ್ನು ತೀರಿಸುವ ಮೂಲಕಪ್ಪ ನೀನೇ ಮೈಮುಂದುಕೊಳ್ಳಬೇಕೆಂದು ಯೇಸು ದಿವ್ಯ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ಪರಮ ತಂದೆ. ಆ ಆ.